ಲೋ ಅಲ್ಲ ನೋಡ್ರು, ಯಾವುದೋ ಹುಡುಗಿ ಬರ್ತಾ ಇರಂಗೈತೆ ಸ್ಕೂಟಿ ಮೇಲೆ. ಹೌದಲ್ವಾ? ಯಾರೋ ಇದು ಹೊಸ ಹುಡುಗಿ ನಮ್ಮೂರಲ್ಲಿ? ಏ, ಇವಳು ನಮ್ಮ ಕ್ಲಾಸ್ ಗೀತಾ ಇರ್ಲಿಲ್ವಾ, ಅವಳ ತಂಗಿ ಸಂಗೀತ. ಏನ್ ಗುರು, ಇಷ್ಟು ಫ್ಯಾಷನ್ ಆಗವಳೆ ನಮ್ಮೂರಲ್ಲಿ? ಹ್ಮ್ ಕಣ್ಣಿಗೆ ಕೂಲಿಂಗ್ ಗ್ಲಾಸು, ಕೈಯಲ್ಲಿ ಒಂದು ಹ್ಯಾಂಡ್ ಬ್ಯಾಗು, ಸ್ಕೂಟಿ ಮೇಲೆ ಬರ್ತಿರೋದು ನೋಡು. ಸಂಗೀತ ಆಹಾ ಓಹೋ ಸಲ್ಲಾಪ ಓಹೋ ಆಹಾ ಸುಖಮಯ ಸಂಗೀತ ಸುಖಮಯ ಸಲ್ಲಾಪ ಎಂದಿದೆ.
ಯಾಕೋ ಮೈಯಲ್ಲಿ ಏನಾದ್ರು ಕಡಿಯುತ್ತಾ? ನನ್ನ ಹಿಂಗೆ ರೇಗಿಸ್ತಾ ಇದ್ದೀರಾ?
ಓಹೋ, ನಿನ್ನನ್ನು ಯಾರು ರೇಗ್ಸಿದ್ದು? ನಮ್ಮಷ್ಟಕ್ಕೆ ನಾವು ಹಾಡು ಹೇಳ್ಕೊಂತ ಇದ್ರೆ ನಮ್ಮ ಮೇಲೆ ಬಂದವಳೆ. ಹ್ಞೂ, ಕಡಿತಾ ಐತೆ, ಬಂದು ಕೆರಿತೀಯ?
This is too much. ಹಾಗೆ ನನ್ನ ರೇಗಿಸ್ತಾ ಇದ್ದೀರಾ ಸಂಗೀತ ಅಂತ. ನನ್ನ ಹೆಸರು ಸಂಗೀತ. ನೀವು ನನಗೆ ಹೇಳಿದ್ದು ಅಂತ ನನಗೆ ಗೊತ್ತು.
ಹೌದು, ನಿನಗೆ ಹೇಳಿದ್ದು. ಏನಿವಾಗ?
This is very bad.
ಓಹೋ, ಇಂಗ್ಲೀಷು. ಮಚ್ಚ, ಇವಳ್ದು ಭಾರಿ ಆಗೈತೆ, ಇನ್ನೊಂದು ಸ್ವಲ್ಪ ರೇಗಿಸ್ರು. ಏ ಕಾರ್ತಿ, ಈ ಬೈಕು ಕಲಿಸಿಕೊಡು ನಂಗು. ಏ ಸೀನಾ, ಇದೇನು ಶೋಕಿ ಬಂತು ನಿಂಗು? ಕೈಯಲ್ಲಿ ಕೂಲಿಂಗ್ ಗ್ಲಾಸು, ಸೊಂಟದಲ್ಲಿ ಹ್ಯಾಂಡ್ ಬ್ಯಾಗ್.
ಕಾಲಲ್ಲಿ ನೋಡಿ, ಇದಾವೆ ಎರಡು ಶೂಸು.
ಲೋ, ಏನ್ರು ನಮಗೆ ಚಮಕ್ ಕೊಡ್ತಾಳೆ, ಕಾಲಲ್ಲಿ ಶೂಸ್ ಇದಾವೆ ಅಂತ ಹೇಳ್ತಾಳೆ. ಇವಳಿಗೆ ಇನ್ನೂ ರೇಗಿಸ್ರು. ಯಾರಿವಳು ಯಾರಿವಳು ಸೋಡ ಬುಡ್ಡಿ ಗ್ಲಾಸ್ ಅವಳು. ಓ, ನಮ್ಮೂರು ರೋಡಿಗೆ ಬಂದು ಕೆಟ್ಟ ಸ್ಮೆಲ್ಲು ಬರಿಸಿಹಳು. ಓ,
ಮಾತಿನಲ್ಲಿ ಹೇಳಿದರೆ ಸಾಲದು ನಿಮಗೆ, ಉತ್ತರ ಕೊಡುವೆ, ಸರಿಯಾದ ಉತ್ತರ ಕೊಡುವೆ.
ಸುಂದರಿ ಸುಂದರಿ ಸೂರ್ಯ ಸುಂದರಿ ಸುಂದರಿ, ನಿನ್ನ ಸುಂದರ ಮುಖದಲ್ಲಿ ಪಿಂಪಲ್ಸ್ ಇದೆ.
ಬೆಳಗಿದ್ದು ನಿಮ್ ದರಿದ್ರ ಮುಖವ ನಾನು ನೋಡಿದೆ, ನನ್ನಂದಕ್ಕೆ ಅದೃಷ್ಟನೇ ಇಲ್ದಂಗಾಗಿದೆ.
ಅವಳು ಹಾಡು ಹೇಳ್ತಿರೋ ವಾಯ್ಸ್ ನೋಡು, ಕತ್ತೆಗಳು ಬರ್ತವೆ ಕತ್ತೆಗಳು.
ನನ್ನ ಮುಂದೆ ಬಂದಿದ್ದೀರಲ್ಲ, ನೀವೇ ಕತ್ತೆಗಳು, ಡಾಂಕೀಸ್.
ಏ ಹುಡುಗಿ, ಯಾಕೆ ಹಿಂಗಾಡ್ತಿ? ನಿಂತಲ್ಲೇ ಜಗಳ ಮಾಡ್ತಿ, ಒಂದ್ ನೋಡ್ಕೊಂಡ್ ಗಾಡಿ ಓಡ್ಸು, ಬಿದ್ದೀಯ ಕೆಳಗೆ.
ದೌಲತ್ತಲ್ಲಿ ಮೆರೆದವರೆಲ್ಲ ಹಿಸ್ಟ್ರಿಲಿ ಉಳಿದೇ ಇಲ್ಲ.
ಕಾಲೆಳಿಯೋಕ್ ಬಂದೋರೆಲ್ಲ ಕಾಲ ಕೆಳಗೆ ಮಣ್ಣಾದ್ರಲ್ಲ.
ಹೇ ಸ್ಟುಪಿಡ್ಸ್, ಈ ತರ ಎಲ್ಲ ಹೇಳೋಕೆ ನಿಮ್ಗೆ ನಾಚಿಕೆ ಆಗಲ್ವಾ? ನಿಮ್ಗೆ ಯಾರು ಅಕ್ಕ ತಂಗಿ ಇಲ್ವಾ?
ಅಕ್ಕ ತಂಗಿ ಇದಾರೆ, ಗರ್ಲ್ ಫ್ರೆಂಡ್ಸ್ ಇಲ್ಲ.
This is so bad, you beggars. ನನಗೆ ರೇಗಿಸ್ತೀರಾ ರೋಡ್ ಸೈಡಲ್ಲಿ ನಿಂತ್ಕೊಂಡು?
ಲೋ ಮಚ್ಚ, ನಮ್ಗೆ ಬೆಗ್ಗರ್ ಅಂತ ಅವಳು. ಏ ಯಾಕೆ, ನಾವ್ಯಾಕೆ ಬೆಗ್ಗರ್ಸ್ ಆಗ್ಲಿ? ನೀನು, ನಿಮ್ಮಪ್ಪ, ನಿಮ್ಮ ತಾತ ಬೆಗ್ಗರ್ಸು.
ನಾನು ಯಾರ ಮಗಳು ಗೊತ್ತಿದೆಯಾ?
ನಮ್ಮೂರ ಬಳಗ ಕೇಳಿದೆಯಾ?
ಮಧ್ಯಾಹ್ನದೊತ್ತಲ್ಲಿ ನಮ್ಮೂರ ರಸ್ತೆಯಲ್ಲಿ ಒಂಟಿ ಹುಡುಗಿ ನಿನಗೇನು ಕೆಲಸ?
ನನ್ ಗಾಡಿ ನನ್ನಿಷ್ಟ, ನಾನು ಯಾಕಾದ್ರೂ ಬರ್ತೀನಿ, ನಿಮ್ಗೆ ಯಾಕೋ? This is none of your business.
ಅವಳೇ ಅವಳ ಸ್ಕೂಟಿ ಮೇಲ್ ಬಂಡೈಲ ಗುಡಿಯೋಳು ತಿಮ್ರ ಪೊಗರ.
ಯಾರಿಲ್ಲ ಯಾರಿಲ್ಲ, ನಿಮ್ಮಂತೆ ಯಾರಿಲ್ಲ, ನಿಮ್ಮಷ್ಟು ಕೆಟ್ಟದಾಗಿ ನನ್ಗೆ ಯಾರೂ ಕಂಡಿಲ್ಲ.
ಹೂ ಅಂತ ಬೈದರು ಇನ್ನು ಇಲ್ಲೇ ನಿಂತ್ಕೊಂಡು ಜಗಳ ಆಡ್ತೀಯ? ಹೋಗೇ ಹೋಗೇಲೆ ಹೋಗೇ.
ನನ್ನ ನೀವು ಗೆಲ್ಲಲಾರ್ರಿ, ತಿಳಿದು ತಿಳಿದು ಜನವೇತಕ್ಕೆ ಎಲ್ಲರೆದುರು ಮಾನ ಹೋಗಿ ಕೊನೆಗೆ ಮನೆಗೆ ಹೋಗಿರಿ. ನನ್ನಂತ ಹೆಣ್ಣಿಂದ ಸೋಲೋಕೆ ಆಸೆ ನಿಮಗೆ?
ಇವಾಗ ಹೋದ್ರೆ ಸರಿ, ಇಲ್ಲೇ ನಿಂತ್ಕೊಂಡು ಜಗಳ ಆಡ್ತಾ ಇದ್ರೆ ಗಾಡಿ ಎಲ್ಲ ಪೀಸ್ ಪೀಸ್ ಮಾಡ್ಬಿಡ್ತೀವಿ. ಹೋಗ್ತಾ ಇರು, ಕನ್ನಡಕ ಹೊಡೆದಾಕ್ಬಿಡ್ತೀನಿ.
ನಿಮ್ಮ ಹತ್ರ ಜಗಳ ಮಾಡ್ಕೊಂಡು ಕುತ್ಕೊಳಕ್ ನನ್ಗೂ ಟೈಮ್ ಇಲ್ಲ, ನಾನು ಹೋಗ್ತೀನಿ. Useless fellows.
ಹೆಣ್ಮಗು ಹೆಣ್ಮಗು.